ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ.ಬಿ.ಮಲ್ಲಪ್ಪ. ಅರಸೀಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇಟಿಗಿಹಳ್ಳಿ ಬಸವರಾಜ್ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚೌಡ್ಲಪ್ಪ ಗಂಗಮ್ಮ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಇಟಿಗಿಹಳ್ಳಿ ಬಸವರಾಜ್ ಆಯ್ಕೆಯಾಗಿದ್ದಾರೆ. ಬಸವರಾಜ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಸಹಕಾರ ಸಂಘದ ಸಹಾಯಕ ಹಿರಿಯ ನಿರೀಕ್ಷಕರಾದ ಬಸಮ್ಮ ಬಡಿಗೇರ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈ.ಡಿ. ಅಣ್ಣಪ್ಪ, ಡಾಕ್ಟರ್ ಎಂ. ಸುರೇಶ್, I. Salam Saheb, Bhovi Thimmappa, ಚೌಡಪ್ಲ ಗಂಗಮ್ಮ, ಕಟಿಗೆಹಳ್ಳಿ ಲಕ್ಷ್ಮಮ್ಮ, ನೀಲಪ್ಲ ಸಿದ್ದಪ್ಪ, ಕಾಗೇರ್ ಭೀಮಪ್ಪ, ಉಪಾಧ್ಯಕ್ಷ ಅಜ್ಜೋಳ್ ಏಕಾಂತಪ್ಪ, ಬಂಗಿ ಚಂದ್ರಪ್ಪ, ಉತ್ತಂಗಿ ಕರಿಬಸಮ್ಮ, ಕಾರ್ಯನಿರ್ವಹಣಾಧಿಕಾರಿ ಸೀನಪ್ಪ, ಮುಖಂಡರಾದ ಬಿ. ರಾಮಪ್ಪ, ಎ.ಎಚ್. ಪಂಪಣ್ಣ, ಕೆ. ಮಹಾಂತೇಶ್, ಟಿ. ಪರಶಪ್ಪ, ದೊಡ್ಡ ಹನುಮಂತಪ್ಪ, ಕೆಂಚಪ್ಪ, ಅದಡಿ ಅಜ್ಜಣ್ಣ, ತೋಶಿಖಾನೆ ಶರಣಪ್ಪ, ಅಡ್ಡಿ ಮಂಜುನಾಥ್, ಕೆ. ನಿಂಗಪ್ಪ, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಘೋಷಿಸಲಾಗಿದೆ.
ನೀವು ಅನೌನ್ಸ್ ಮಾಡ್ಬೇಕು.